Hello everyone, welcome to my YouTube channel. ನಾನು ನಿಮಗೆ ಇವತ್ತು ಮತ್ತೊಂದು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ನಿ ಹೆಸರು ಬಂದ್ಬಿಟ್ಟು ಜಿನಿಯಾ ಅಂತ. ಇವರು ಅಂದರೆ PU pass ಆದವ್ರಿಗೂ ಹೈಯರ್ ಮಾಡ್ತಿದ್ದಾರೆ. ಅಕಸ್ಮಾತ್ ನಿಮ್ದು ಏನು ಎಜುಕೇಷನ್ ಇಲ್ಲ, ಆಲ್ರೆಡಿ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅಂದರೆ ಕಸ್ಟಮರ್ ರೋಲಲ್ಲಿ ಅವ್ರನ್ನೂ ಹೈಯರ್ ಮಾಡ್ತಿದ್ದಾರೆ. 1 to 3 year experience ಇರೋದನ್ನ. ಇಲ್ಲಿ ಎಜುಕೇಷನ್ ಬರೀ PU ಅಥವಾ ಡಿಗ್ರಿ ಆದವ್ರು ನಾವು ಅಪ್ಲೈ ಮಾಡ್ಬೋದು ಅಂತಲೂ ಹೇಳಿದ್ದಾರೆ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ, ಹೆಂಗೆ ಅಪ್ಲೈ ಮಾಡೋದು ಮತ್ತು ಏನೇನು ರಿಕ್ವೈರ್ಮೆಂಟು ಅಂತ. ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಏನೂ ಫೀಸಸ್ ಇಲ್ಲ, ಸೊ ಫ್ರೀ ಸಬ್ಸ್ಕ್ರೈಬ್ ಆಗಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ಈಗ ವಿಡಿಯೋದಲ್ಲಿ ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ. ಇದು ಜಿನಿಯಾ ಇನೋವೆನ್ಸ್ ಸಪೋರ್ಟ್ ಸ್ಪೆಷಲಿಸ್ಟ್ ಒನ್ ರಿಮೋಟ್ ಲೊಕೇಶನ್ಗೆ ಹೈಯರ್ ಮಾಡ್ತಿದ್ದಾರೆ. ಈ ಕಂಪ್ನಿಯವರು ಅಂದರೆ ಸ್ಟಾರ್ಟಪ್ ಇದು. ಟೆಕ್ನಾಲಜಿ ಮತ್ತು ಸೆಕ್ಯೂರಿಟಿನ ಕೊಡುತ್ತೆ ಅಂತ. ಅಂದರೆ ಸೆಕ್ಯೂರಿಟಿ ಅಂದರೆ ಈಗ ಸೈಬರ್ ಸೆಕ್ಯೂರಿಟಿಗಳಲ್ಲಿ ಎಲ್ಲ ಆ ಪ್ರಾಡಕ್ಟ್ಗಳನ್ನೆಲ್ಲ ಡೆವಲಪ್ ಮಾಡುತ್ತೆ ಈ ಕಂಪ್ನಿ. ಸೊ ಡಿಪಾರ್ಟ್ಮೆಂಟು ಬಿಲ್ಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಬರುತ್ತೆ ಇದು ವರ್ಕು. ಆಪರೇಷನ್ ಮ್ಯಾನೇಜರ್ಗೆ ನಾವು ರಿಪೋರ್ಟ್ ಮಾಡೋದು. ಲೊಕೇಶನು ಇಂಡಿಯಾ, ಇಂಡಿಯಾದವ್ರಿಗಷ್ಟೇ, ಬಟ್ ರಿಮೋಟು. ಮತ್ತು ಶಿಫ್ಟ್ ಟೈಮಿಂಗ್ಸ್ ಇರುತ್ತೆ, ಮಂಡೇ ಟು ಫ್ರೈಡೆ. ಅಂದರೆ ಸ್ಯಾಟರ್ಡೆ ಸಂಡೇ ವರ್ಕ್ ಇರಲ್ಲ. 8:30 PM to 5 AM, ಅಂದರೆ ನೈಟ್ ಶಿಫ್ಟ್ ಕಂಪ್ಲೀಟು. ಕಂಪ್ನಿ ಬಗ್ಗೆ ಸ್ವಲ್ಪ ಇಂಟ್ರಡಕ್ಷನ್ ಕೊಟ್ಟವ್ರೆ, ನೋಡೋಣ. ಯಾಕೆಂದರೆ ಇದು ಸ್ಟಾರ್ಟಪ್ಪು, ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು. Genia was built on foundation of listening to and serving our commercial real estate customers. ಅಂದರೆ ಇದು ರಿಯಲ್ ಎಸ್ಟೇಟ್ ಕಂಪ್ನಿ ಅಂತೆ. ಸೊ ಫ್ಲ್ಯಾಗ್ಶಿಪ್ ಇದರಲ್ಲಿ already 25 largest commercial real estate ಓನರ್ಗಳಿದ್ದಾರೆ, companies ಇದೆ ಅಂತೆ. US ಮತ್ತು UKಲೆಲ್ಲ ಇವರು ಬ್ರಾಂಚಸ್ ಇದೆ ಅಂತೆ. ಇದು ಕಮರ್ಷಿಯಲ್ ಅಂದರೆ ಸಖತ್ತಾಗಿ ಬೆಳೀತಿದ್ದಾರಂತೆ. ಅಗ್ರೆಸಿವ್ ಆಗಿ ಅಂತಂದರೆ ಬೇಗ ಬೇಗ ಬೆಳೀತಿದ್ದಾರಂತೆ ಇವ್ರ ಇಂಡಸ್ಟ್ರಿಲಿ. ಸೊ they hiring, ಅದಕ್ಕೋಸ್ಕರ ಇವ್ರಿಗೆ ಸ್ಟಾಫ್ಗಳು ಬೇಕಂತೆ, ಅದಕ್ಕೆ ಹೈಯರ್ ಮಾಡ್ತಿದ್ದಾರೆ. ಇಲ್ಲಿ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನು ಈ ರೋಲ್ದು ಅಂತ ಮೆನ್ಷನ್ ಮಾಡೋರೆ, ನೋಡೋಣ. Accurate enter meter reading and billing information ಅಂತೆ. ಅಂತ ಅಂದರೆ ಇವಾಗ ರಿಯಲ್ ಎಸ್ಟೇಟ್ ಅಂದರೆ ಸೈಟ್ಗಳನ್ನ ಸೆಲ್ ಮಾಡೋದಲ್ವ? ಸೊ ನಾವು ಅಲ್ಲಿ ಈಗ ಮೀಟರ್ ರೀಡಿಂಗ್ ಮತ್ತು ಬಿಲ್ಲಿಂಗ್ನ ಕರೆಕ್ಟಾಗಿ ಇನ್ಫಾರ್ಮೇಷನ್ನ ಆ್ಯಡ್ ಮಾಡೋದು. ಅಂದರೆ ಅವ್ರದ್ದು ಸಾಫ್ಟ್ವೇರ್ ಇರುತ್ತೆ, ಇಲ್ಲಾಂದರೆ ಎಕ್ಸೆಲ್ ಅಲ್ಲಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. Accurately enter main utility information and other billing ಅಂತ ಅಂದರೆ ಆಮೇಲೆ ರಿಪೋರ್ಟ್ಸಲ್ಲಿ, ರಿಪೋರ್ಟ್ಸ್ ಫಾರ್ಮೇಟಲ್ಲಿ ನಾವು ಎಂಟರ್ ಮಾಡಬೇಕಂತೆ. ಯಾವುದ್ಯಾವುದು ಮೇನ್, ಹಂಗೆ ಯಾವುದಕ್ಕೆ ಜಾಸ್ತಿ ಖರ್ಚಾಯಿತು ಮತ್ತು ಹೆಂಗೆ ಎಲ್ಲೆಲ್ಲಿ ಡಿವೈಡ್ ಮಾಡೋದು ಮತ್ತು ಸೈಟ್ ತಗೋಬೇಕಾದ್ರೆ ಆ ಥರ ಇನ್ಫಾರ್ಮೇಷನ್ನ ನಾವು ಅವ್ರದ್ದು CRM ಅಂತ ಅಂದರೆ ಕಂಪ್ನಿ ಸಾಫ್ಟ್ವೇರಲ್ಲಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಇದೆಲ್ಲ ನಾವೇನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಕಂಪ್ನಿ ಸಾಫ್ಟ್ವೇರ್ ಆಗಿದ್ದರೆ ಅವರು ನಾವು ಸೆಲೆಕ್ಟ್ ಆದರೆ ಅವ್ರ ಕಡೆಯಿಂದನೇ ನಮಗೆ ಟ್ರೈನಿಂಗ್, ಫ್ರೀ ಟ್ರೈನಿಂಗ್ ಕೊಡ್ತಾರೆ. ಸೊ ಅದಕ್ಕೇನು ತಲೆ ಕೆಡ್ಸ್ಕೊಬೇಡಿ.
ಮತ್ತು ನಾವೇನಾರ ರಾಂಗ್ ಇನ್ಫಾರ್ಮೇಷನ್, ಕಸ್ಟಮರ್ ಏನಾರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರೆ, ಅಕಸ್ಮಾತ್ ಪೇ ಮಾಡಿಲ್ಲ ಅಂದರೆ ಅವ್ರ ಜೊತೆ ನಾವು ಕಮ್ಯುನಿಕೇಟ್ ಮಾಡಬೇಕು. ಸೊ ಕಮ್ಯುನಿಕೇಟ್ ಮಾಡಿ ಅವ್ರಿಗೆ ತಿಳಿಸಿ ಹೇಳಬೇಕು, ಈ ಥರ ಯಾಕೆ ಕಮ್ಮಿ ಪೇಮೆಂಟ್ ಆಗಿದೆ ಮತ್ತು ಯಾಕೆ ಅಬ್ನಾರ್ಮಲಿಟೀಸು ಯಾಕೆ ಕೊಟ್ಟಿಲ್ಲ ಅಂತ ಎಲ್ಲ. ಮತ್ತು ಎಕ್ಸೆಲ್ ಮತ್ತು PDF. So ಇದು ಎಕ್ಸೆಲ್ ಮ್ಯಾಂಡೇಟರಿಲಿ. ಎಕ್ಸೆಲ್ ಮತ್ತು PDF ಫೈಲಲ್ಲಿ ನಾವು ರಿಪೋರ್ಟ್ನ ಜನ್ರೇಟ್ ಮಾಡಿ ಕೊಡಬೇಕು ಅವ್ರಿಗೆ, ಯಾಕಂದರೆ ಪ್ರೂಫ್ಗೆ. ಇವಾಗ ನಾವು ಒಂದು ವೈಫೈ ಬಿಲ್ ತೊಗೊಂಡ್ರು ನಮಗೆ ಇವಾಗ GST ಬಿಲ್ಲಲ್ಲಿ ಬರುತ್ತಲ್ಲ ಇವಾಗ ಏನೋ PDF ಥರ. ಸೊ ಆ ಥರ ನಾವು ಬಿಲ್ನ ಇನೋವೆನ್ಸ್ನ PDF ಥರ ಅವ್ರಿಗೆ ಕೊಡಬೇಕು, ರಿಪೋರ್ಟು ಕ್ರಿಯೇಟ್ ಮಾಡಿಕೊಂಡು ಮಾಡಿಬಿಟ್ಟು. ಸೊ ಯಾವ ಥರ ಅಂದರೆ ವಿಯಾ ಇಮೇಲ್ ಇದೆ, ಇದು ಅಫಿಷಿಯಲ್ ಕಮ್ಯುನಿಕೇಷನ್ನು ಇಮೇಲ್ ಮುಖಾಂತರ ಕೊಡೋದು. ಸೊ ವಾಟ್ಸಪ್ಪು ಅಥವಾ ಫೋನ್ ನಂಬರ್ ಮುಖಾಂತರ ಕಳಿಸೋದೆಲ್ಲ ಅಫಿಷಿಯಲ್ ಅಂತ ಕನ್ಸಿಡರ್ ಮಾಡಲ್ಲ. ಸೊ ಥ್ರೂ ಇಮೇಲ್ ಅಷ್ಟೇ ಅಪ್ಲಿಕೇಬಲ್ ಅಂತ ಹೇಳೋರೆ. ಸೊ ಕಸ್ಟಮರ್ ಕಡೆಯಿಂದ ಏನಾರು ಕಾಲ್ ಬಂದರೆ ನಾವು ಅದನ್ನ ರಿಸೀವ್ ಮಾಡಿ ಅವ್ರಿಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಬೇಕು. ಸಬ್ಮಿಟರ್ ಬಿಲ್ಲಿಂಗ್ಗೆ ಅಕಸ್ಮಾತ್ ಬಿಲ್ಲಿಂಗ್ದು ಎನ್ಕ್ವೈರೀಸ್ ಇದ್ದರೆ ಅವ್ರೇನಾರು ಕಾಲ್ ಮಾಡಿದ್ರೆ ನಾವು ಕಾಲ್ ಮಾಡೋಂಗಿಲ್ಲ, ಬರೋ ಕಾಲ್ನ, ಇನ್ಕಮಿಂಗ್ ಕಾಲ್ನ ರಿಸೀವ್ ಮಾಡಿಕೊಂಡು ಅವ್ರಿಗೆ ಏನಾದ್ರು ಸಜೆಷನ್ ಇಶ್ಯೂಸ್ ಇದ್ದರೆ ನಾವು ಅವ್ರಿಗೆ ಸೊಲ್ಯೂಷನ್ ಕೊಡಬೇಕು, ಏನಕ್ಕೆ ಯಾವ ಇಶ್ಯೂ ಕೇಳ್ತಿದ್ದಾರೆ ಅದ್ರ ಬಗ್ಗೆ. ಮತ್ತು ಇಲ್ಲಿ ಕಂಪ್ನಿ ಟೀಮ್ ಮೀಟಿಂಗಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕಂತೆ. ಮತ್ತು ಅದರ್ ಟೀಮ್ ಮೆಂಬರ್ಸ್ ಅಂತಂದರೆ ಈಗ ಬೇರೆ ಬೇರೆ ಪ್ರಾಡಕ್ಟ್ ಟೀಮು ಆ ಥರ ಟೀಮ್ಗಳ ಜೊತೆ ಕಮ್ಯುನಿಕೇಟ್ ಮಾಡಬೇಕಂತೆ. ಏನಾದ್ರು ಇಶ್ಯೂ ಎಸ್ಕಲೇಟ್ ಮಾಡೋದು ಮತ್ತು ಫೀಡ್ಬ್ಯಾಕ್ಗಳನ್ನ ಕೊಡಬೇಕು ನಾವು ಆ ಟೀಮವ್ರಿಗೆ. ಮತ್ತು ಅದರ್ಸ್ ಏನಾದ್ರು ಮ್ಯಾನೇಜ್ಮೆಂಟ್ ಇದಲ್ದಲೆ ಅದರ್ ಡ್ಯೂಟಿನೂ ಅಸೈನ್ ಮಾಡಿದ್ರೆ ನಾವು ಮಾಡೋಕ್ಕೆ ರೆಡಿ ಇರಬೇಕು ಅಂತ ಹೇಳ್ತವ್ರಷ್ಟೆ. ಸೊ ಇಷ್ಟೇ ರಿಕ್ವೈರ್ಮೆಂಟ್ ಅಂದರೆ ರೆಸ್ಪಾನ್ಸಿಬಿಲಿಟೀಸು ಈ ರೋಲಲ್ಲಿ ನಮ್ಮದು. ಇನ್ನು ಕ್ವಾಲಿಫಿಕೇಷನ್ ಏನಪ್ಪ ಅಂತ, ಏನು ಬೇಕಪ್ಪ ಅಂತಂದರೆ ಹೈಸ್ಕೂಲ್ ಡಿಪ್ಲೊಮೊ ಅಂತ ಅಂದರೆ ಈಗ PU ಆದವರು ಹಾಕ್ಬೋದು diploma, or general education degree ಅಂದರೆ ನಾನು BA BCom ಯಾರು ಹಾಕ್ಬೋದು. Or 1 to 3 year related experience under training ಅಂತಂದರೆ ಇಷ್ಟು ಎಜುಕೇಷನ್ ಇಲ್ಲ, 10th pass ಆಗಿದ್ದೀನಿ ಅಂತಂದ್ರೂ ಎಕ್ಸ್ಪೀರಿಯೆನ್ಸ್ ಇದ್ದರೆ ಹಾಕೋಬೋದು ನಾವು. ಮತ್ತು ಕಂಪ್ಯೂಟರ್ ಸ್ಕಿಲ್ಸ್ ಇರಬೇಕು, ನಾಲೆಡ್ಜ್ ಆ್ಯಂಡ್ ಯಾವ್ದ್ಯಾವ್ದ್ರಲ್ಲಿ ಮೈಕ್ರೋಸಾಫ್ಟ್ ಅಪ್ಲಿಕೇಶನ್ನ ಯೂಸ್ ಮಾಡೋದ್ರಲ್ಲಿ ಅಲ್ಲೇ ಮೇಲೆ ಹೇಳಿದ್ದಾರಲ್ಲ, ಸೊ ಎಕ್ಸೆಲ್ ಯೂಸ್ ಮಾಡೋಕ್ಕೆ ಬರಬೇಕು. ಸೊ ಟೀಮ್ಸು ಮತ್ತು ಔಟ್ಲುಕ್ ಅಂದರೆ ಇಮೇಲ್ ಮಾಡೋಕ್ಕೆ ನಮಗೆ ಔಟ್ಲುಕ್ ಯೂಸ್ ಮಾಡೋಕ್ಕೆ ಬರಬೇಕು. ಮತ್ತು ವರ್ಡ್ ಪ್ರೆಸೆಂಟೇಷನ್ ಕೊಡೋಕ್ಕೆ PDF ಇಷ್ಟು ಬಗ್ಗೆ ನಾಲೆಡ್ಜ್ ಇರಬೇಕು ಅಂತ ಹೇಳೋರೆ. ಮತ್ತು ಡೇಟಾ ಎಂಟ್ರಿ ಮಾಡೋಕ್ಕೆ ಬರಬೇಕು. ಡೇಟಾ ಎಂಟ್ರಿ 10 ಕೀಪ್ಯಾಡ್ ಅಂತೆ, ಕೀಬೋರ್ಡ್ ಟೈಪಿಂಗ್. ಸೊ ನಮಗೆ ಡೇಟಾ ಎಂಟ್ರಿ ಮಾಡೋಕ್ಕೂ ಬರಬೇಕು ಅಂತಂದರೆ ಈಗ ಡೇಟಾ ಎಲ್ಲ ಎಂಟ್ರಿ ಆರಾಮಾಗಿ ಮಾಡ್ಬೋದು ಕಂಪ್ಯೂಟರ್ ನಾಲೆಜ್ ಇದ್ದರೆ. ಇಷ್ಟೇ ಕ್ವಾಲಿಫಿಕೇಷನ್, ಯಾವುದೇ ಕಮ್ಯುನಿಕೇಷನ್ ಬೇಕಿಲ್ಲ, ಏನಿಲ್ಲ.
ಇಂಗ್ಲೀಷೇ ಬೇಕು ಅಂತ ಏನಿಲ್ಲ ಇಲ್ಲಿ. ಬಟ್ ಇದು ಇಷ್ಟು ನಾಲೆಡ್ಜ್ ಇದ್ದರೆ ಪ್ರಿಫರ್ ಮಾಡ್ತಾರೆ ನಮ್ಮನ್ನ ಚೆನ್ನಾಗಿ ಅಂತ. ಪರ್ಕ್ಸ್ ಆ್ಯಂಡ್ ಬೆನಿಫಿಟ್ಸು ಆಫರ್ ಮಾಡ್ತವ್ರೆ ಈ ಕಂಪ್ನಿಯವರು ಅಂದರೆ, work your way, enjoy flexible working environment. ಅಂದರೆ ಎಲ್ಲಿ ಬೇಕು, ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ಎಲ್ಲಿ ಬೇಕಾದ್ರೂ ನಾವು ವರ್ಕ್ ಮಾಡ್ಬೋದು. 24 days PTO ಕೊಡ್ತಾರಂತಂದರೆ ಅರ್ನ್ಡ್ ಲೀವ್ ಕೊಡ್ತಾರೆ. 10 days to unwinded, 10 days national holidays, 24 days earned leave ಕೊಡ್ತಾರೆ. ಮತ್ತು ಇನ್ನು ಮೆಟರ್ನಿಟಿ ಮತ್ತು ಪೆಟರ್ನಿಟಿ ಲೀವು ಮತ್ತು ವೆಡ್ಡಿಂಗ್ದು ಅದೆಲ್ಲ ಸಪ್ರೇಟ್ ಲೀವ್ಸ್ಗಳಿರುತ್ತಂತೆ. ಸೊ ಇಂಪಾರ್ಟೆಂಟ್ ಲೈಫ್ ಇವೆಂಟ್ಸ್ಗಳಿಗೆ ಸಪೋರ್ಟ್ ಮಾಡೋಕ್ಕೆ ಸೊ ಈ ಥರ ಲೀವ್ಸ್ಗಳನ್ನ ಸಪ್ರೇಟ್ ಇಟ್ಟಿದ್ದಾರೆ. ಎಬೋ ಅಲ್ದಲೇ ಈಗ ವೆಡ್ಡಿಂಗು ಮತ್ತು ಮೆಟರ್ನಿಟಿ, ಪೆಟರ್ನಿಟಿ ಮತ್ತು ಯಾರಾದರೂ ನಮ್ಮ ಕಡೆ ತೀರೋದ್ರೆ, ಸೊ ಅದಕ್ಕೆಲ್ಲ ಸಪ್ರೇಟ್ ಲೀವ್ ಇದೆ. ಮತ್ತು ಏನು health and safety first, so ಅದಕ್ಕೆ ಇನ್ಸೂರೆನ್ಸ್ ಕೊಡ್ತಾ ಇದ್ದಾರಂತೆ ನಮ್ಮ ಫ್ಯಾಮಿಲಿಯವ್ರಿಗೆ. Personal accident coverage beyond your CTC. ನಮ್ಮ CTCಯಲ್ಲಿ ಏನೂ ಕಟ್ಟಾಗಲ್ಲ. ಹೆಲ್ತ್ ಇನ್ಸೂರೆನ್ಸು ಇವ್ರು ಕೊಡೋ ಸ್ಯಾಲ್ರಿ ಕಟ್ಟಾಗಲ್ಲ. ಸೊ ಕಂಪ್ನಿ ಕಡೆಯಿಂದನೇ ಕವರೇಜ್ ಮಾಡಿಕೊಡ್ತಾರಂತೆ ಹೆಲ್ತ್ ಇನ್ಸೂರೆನ್ಸ್ಗೆ. ಮತ್ತು ಇದು top work place from 2021 to 2024 ಅಂತ ಸ್ಟಾರ್ಟಪ್ಪಲ್ಲಿ ಇದು ಅವಾರ್ಡ್ ತೊಗೊಂಡಿದೆ ಅಂತೆ, ಟಾಪ್ ವರ್ಕ್ ಪ್ಲೇಸ್ ಅಂತ. ಸೊ ಬ್ಯಾಲೆನ್ಸ್ಡ್ ವರ್ಕ್ ವೀಕ್ ಅಂದರೆ ಓನ್ಲಿ 5 ಡೇಸ್ ಅಷ್ಟೇ ವರ್ಕು. ನೋ ವೀಕೆಂಡ್ಸ್, ನೋ ನಥಿಂಗ್. ಅದರಲ್ಲಿ ಏನು ವರ್ಕ್ ಇಲ್ಲ. ಸೊ ನಾವು ಬರೀ 5 ಡೇಸ್ ಅಷ್ಟೇ ವರ್ಕ್ ಮಾಡೋದು. ಇಷ್ಟೇ ಇದ್ರ ಬಗ್ಗೆ ಕೊಟ್ಟಿರೋದು. ಸೊ ಇವಾಗ ಅಪ್ಲೈ ಮಾಡೋಣ ಈ ಜಾಬ್ಗೆ. ಸೊ ಕೊಟ್ಟಿರೋ ಲಿಂಕ್ನ ಓಪನ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡೋಗುತ್ತೆ, ಜಿನಿಯಾ ಇನೋವೆನ್ಸ್ ಸಪೋರ್ಟ್ ಸ್ಪೆಷಲಿಸ್ಟು ಇಂಡಿಯಾ ಫುಲ್ ಟೈಮು. ಸೊ ಇಲ್ಲಿ ನಾವು ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನಮ್ಮದು ಫಸ್ಟ್ ನೇಮ್ ಹಾಕಬೇಕು ಮತ್ತು ಲಾಸ್ಟ್ ನೇಮು, ನಮ್ಮದು ಜೆಂಡರು. ಇದು ಮ್ಯಾಂಡೇಟರಿ, ಸೊ ಸೆಲೆಕ್ಟ್ ಮಾಡ್ಕೋಬೇಕು ಜೆಂಡರ್ ಯಾವುದು ಅಂತ. ನಮ್ಮದು ಆ್ಯಕ್ಟಿವ್ ಇಮೇಲ್ ಅಡ್ರೆಸ್ ಹಾಕ್ಕೋಬೇಕು. ಮತ್ತು ನಾವು ಏನಾರು ನಮ್ಮದು ಫೋನ್ ನಂಬರ್ ಹಾಕೋಬೇಕು. ನಮಗೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಇಲ್ಲಿ ಝೀರೋ ಅಂತ ಹಾಕ್ಕೊಳ್ಳಿ. ಕರೆಂಟ್ ಸ್ಯಾಲ್ರಿ ಕೇಳ್ತಿದ್ದಾರೆ. ಸೊ ಕರೆಂಟ್ ಸ್ಯಾಲ್ರಿ ಫ್ರೆಷರ್ಸ್ ಆಗಿದ್ದರೆ ಝೀರೋನೇ ಇರುತ್ತೆ. ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಎಷ್ಟು ಬರ್ತಿದೆ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಎಕ್ಸ್ಪೆಕ್ಟೆಡ್ ಸ್ಯಾಲ್ರಿ ಇದೇನು ಮ್ಯಾಂಡೇಟರಿ ಇಲ್ಲ, ಝೀರೋನೇ ಹಾಕ್ಕೊಳ್ಳಿ. ಯಾಕೆಂದರೆ ಇದರಿಂದ ಯೂಸ್ ಆಗುತ್ತೆ. ಏನು ಅವರು ಗೊತ್ತಾಗುತ್ತೆ. ಇವಾಗ ಅವ್ರದ್ದು ಏನಾರು ಬಜೆಟ್ ಇಟ್ಕೊಂಡೇ ಹೈಯರ್ ಮಾಡೋದು. ಸೊ ಅದಕ್ಕಿಂತ ಜಾಸ್ತಿ ಹಾಕ್ಬಿಟ್ರೆ ಇಲ್ಲೇ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಝೀರೋನೇ ಹಾಕ್ಕೊಳ್ಳಿ. Available to join in days ಅಂದರೆ ಎಷ್ಟು ಬೇಗ, ಎಷ್ಟು ಅರ್ಲಿ ಜಾಯ್ನ್ ಆಗ್ತೀರಾ ಈ ಕಂಪ್ನಿಗೆ ಅಂತ ಕೇಳ್ತಾರೆ. ನಾವು ಫ್ರೆಷರ್ಸ್ ಆಗಿದ್ದರೆ, ಏನು ಬೇರೆ ಕೆಲಸ ಮಾಡ್ತಿಲ್ಲ ಅಂದರೆ ವಿತಿನ್ 10 ಡೇಸು, 5 ಡೇಸ್ ಅಂತ ಹಾಕ್ಕೊಳ್ಳಿ. ಏಕೆಂದರೆ ಎಲ್ಲ ಕಂಪ್ನೀಲೂ ಇಮಿಡಿಯೇಟ್ ಜಾಯ್ನರ್ಸ್ನ ಹೈಯರ್ ಮಾಡ್ತಾರೆ ಬೇಗ, ಏಕೆಂದರೆ ಅವ್ರಿಗೆ ಪ್ರಿಫರೆನ್ಸ್ ಇರುತ್ತೆ. ಮತ್ತು ಇಲ್ಲಿ ಕರೆಂಟ್ ಲೊಕೇಶನು, ನಿಮ್ದು ಯಾವುದು ಕರೆಂಟ್ ಲೊಕೇಶನ್ ಅದು ಹಾಕ್ಕೊಳ್ಳಿ. ಸೊ ನಿಮ್ಗೆ ಏನಾರ ರೆಫರೆನ್ಸ್ ಸಿಕ್ಕಿದ್ರೆ ಅವ್ರ ಕಡೆ ಅವ್ರ ನೇಮ್ ಹಾಕಬೇಕು. ಇಲ್ಲ ಅಂತಂದರೆ ಇದು ಮ್ಯಾಂಡೇಟರಿ ಏನಿಲ್ಲ.
ಎಕ್ಸ್ಪೀರಿಯನ್ಸ್ ಡೀಟೇಲ್ ಅಂತಂದರೆ ಯಾವ್ದಾರ ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾರೆ. ಸೊ ಇದು ಏನೂ ಇಲ್ಲ, ನಾವು ಇದನ್ನ ಡಿಲೀಟ್ ಮಾಡ್ಕೋಬೇಕು. ನೆಕ್ಸ್ಟು ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ಇದು ಮಿಸ್ಟೇಕ್ ಮಾಡಬೇಡಿ. ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ನೆಕ್ಸ್ಟು ಇಲ್ಲಿ ಕ್ಲಿಕ್ ಮಾಡಿ ಅಪ್ಲೈ now ಕೊಡಿ. ಸೊ ಸಬ್ಮಿಟ್ ಆಗುತ್ತೆ ಅಪ್ಲಿಕೇಶನು. ಸಬ್ಮಿಟ್. ಈ ಸಬ್ಮಿಟ್ ಅಪ್ಲಿಕೇಶನ್ ಕೊಟ್ಟಾಗ ಈ ಥರ ಬರುತ್ತೆ. So "We will get back to you." ಇದು ಇದು ಅಪ್ಲಿಕೇಶನ್ ಬಿಟ್ಟು ಇನ್ನೂ ಒನ್ ಡೇನೂ ಆಗಿಲ್ಲ. ಬೇಗ ಎಲ್ಲರೂ ಅಪ್ಲೈ ಮಾಡಿ. ಸೊ ಸಿಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಹೆಂಗೆ ಅಂತ ಅಂದರೆ, first come first serve ಅಂತ, ಫಸ್ಟ್ ಸರ್ವೈವ್ ಅಂತ. ಯಾರು ಬೇಗ ಅಪ್ಲೈ ಮಾಡ್ತಾರೆ ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ಇವಾಗ ಸ್ವಲ್ಪ ಅಪ್ಲಿಕೇಶನ್ನ ಟಾರ್ಗೆಟ್ ಇಟ್ಕೊಂಡಿರ್ತಾರೆ. ಒಂದು 50, ಒಂದು 100 ಅಪ್ಲಿಕೇಶನ್ ಆದ ತಕ್ಷಣ ಅಪ್ಲಿಕೇಶನ್ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಎಲ್ಲರೂ ನೋಡಿದ ತಕ್ಷಣ ಇದನ್ನ ಜಾಬ್ನ ಅಪ್ಲೈ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಂಡಿಟ್ಟಿರಿ. ನಾನು ಕೊಟ್ಟಿರೋ ಜಾಬ್ ಅಪ್ಡೇಟು ಬೇಗ ನಿಮಗೂ ಬರುತ್ತೆ. ಸೊ ಬೇಗ ಅಪ್ಲೈ ಮಾಡ್ಬೋದು. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎಲ್ಲರೂ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ಸೊ ಇದರಿಂದ ಅವ್ರಿಗೂ ಯೂಸ್ ಆಗುತ್ತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, happy weekend.